Weight loss ಬೇಗ ಮಾಡಬೇಕಾದ್ರೆ ಏನು ಕುಡಿಬೇಕು ಅಂತ ನೋಡೋಕೆ ಬಂದಿದ್ದೀರಾ, ಸರಿ ತಾನೆ ಸ್ನೇಹಿತರೆ? ನಾನು ಮೂರು ಐಟಮ್ ಹೇಳ್ತಾ ಇದ್ದೀನಿ ಈ ವಿಡಿಯೋಲಿ. ಇದನ್ನು ನಿಮ್ಮ weight loss ಡಯಟಲ್ಲಿ ಆ್ಯಡ್ ಮಾಡಿ, ರಿಸಲ್ಟ್ ಫಾಸ್ಟ್ ಆಗುತ್ತೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್. ಯಾಕಾಗತ್ತೆ ಅಂತಲೂ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಯಾಕಂದರೆ ಹೇಗೆ ಯೂಸ್ ಮಾಡೋದು ನಿಮಗೆ ಗೊತ್ತಾಗೋದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಇದೇ ಥರದ ಫಿಟ್ನೆಸ್ ರಿಲೇಟೆಡ್ ಕನ್ನಡದಲ್ಲಿ ಕಾಂಟೆಂಟ್ ಬೇಕು, ಇನ್ಫಾರ್ಮೇಟಿವ್ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. weight loss ಅಂತ ಹೇಳೋದು, ಬೊಜ್ಜು ಕರಗಿಸೋದು ಅಂತ ಹೇಳೋದು ಮೇಜರ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಎಲ್ಲರೂ ಕ್ವಿಕ್ ಫಿಕ್ಸು, ಏನು ತೊಗೊಂಡ್ರೆ ಆಗತ್ತೆ, ಏನು ತೊಗೊಂಡ್ರೆ ಆಗತ್ತೆ ಅಂತ ಓಡ್ತಾ ಇರ್ತಾರೆ. ಇದರ ನಡುವಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡುವವರು ಹೇಳ್ತಾರೆ ಕ್ಯಾಲೋರಿಕ್ ಡೆಫಿಸಿಟ್ ಫಾಲೋ ಮಾಡಿ, ಪ್ರಾಪರ್ ನ್ಯೂಟ್ರಿಷನ್ ಫಾಲೋ ಮಾಡಿ, ರಿಸಲ್ಟ್ ಬರುತ್ತೆ ಅಂತ. ಬಟ್ ಆ ರಿಸಲ್ಟ್ ಬರೋದನ್ನ ಫಾಸ್ಟನ್ ಮಾಡೋಕ್ಕೆ ಯೂಸ್ ಆಗೋದು ಫಸ್ಟ್ ಇಂಗ್ರೀಡಿಯೆಂಟ್ ಏನು ಗೊತ್ತಾ? Black coffee. ಹೌದು, ಈಗ ಬ್ಲ್ಯಾಕ್ ಕಾಫಿ ಕುಡಿದು ಕೂಡಲೇ ಬೊಜ್ಜು ಕರಗತ್ತಾ? ಇಲ್ಲ. ಹೇಗೆ ಕುಡಿಯೋದು ಅಂತ ಹೇಳ್ತೀನಿ. ಬ್ಲ್ಯಾಕ್ ಕಾಫಿ ಇದೆಯಲ್ಲ, ಕೆಫೀನ್ ಇರುತ್ತೆ ಅದರಲ್ಲಿ, ಓಕೆನಾ? ಈ ಕೆಫೀನ್ ಏನು ಮಾಡುತ್ತೆ ಅಂದರೆ ನಿಮ್ಮನ್ನ ಆಕ್ಟಿವ್ ಆಗಿರುತ್ತೆ. ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೀವು ಒಂದೆರಡು ಮೀಲ್ ತೊಗೊಳ್ತೀರಾ, ಆಯಿತಾ? ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ಆಯಿತಾ? ಇದ್ರ ನಡುವಲ್ಲಿ ನಿಮ್ಗೆ ಗಡಿ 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 ಹಸಿವು ಆಗುತ್ತೆ, ಸ್ನ್ಯಾಕ್ ತಿನ್ನಬೇಕು ಅಂತ. ಇದರ ನಡುವಲ್ಲಿ ನೀವು ಬ್ಲ್ಯಾಕ್ ಕಾಫಿ ಹಾಕಿದ್ರೆ ಏನಾಗುತ್ತೆ ಗೊತ್ತಾ? ಅದರಲ್ಲಿ ಕೆಫೀನ್ ಇದೆ. ಆ ಕೆಫೀನ್ ನಿಮ್ಮನ್ನು ಆಕ್ಟಿವ್ ಆಗಿರುತ್ತೆ, ಹಸಿವು ಕಮ್ಮಿ ಮಾಡುತ್ತೆ. ಸಿಂಪಲ್ ಆ್ಯಸ್ that, ಅರ್ಥ ಆಯ್ತಾ? ಇಲ್ಲ ನೀವು ವರ್ಕೌಟ್ ಮುಂಚೆ ನಿಮ್ಗೆ ಎನರ್ಜಿ ಬೇಕು, ಡ್ರೈವ್ ಬೇಕು, ಹಾಗಾದರೆ ನೀವು ಬ್ಲ್ಯಾಕ್ ಕಾಫಿನ ಆ್ಯಡ್ ಮಾಡ್ಕೋಬೋದು. ಈಗ ಬ್ಲ್ಯಾಕ್ ಕಾಫಿ ಯಾವ ಥರ, ಯಾವ ಬ್ರ್ಯಾಂಡು ಅಂತ ಕನ್ಫ್ಯೂಷನ್. ಸಿಂಪಲ್ ಸ್ನೇಹಿತರೆ, ಬ್ರೂ ತೊಗೊಳ್ಳಿ, ನೆಸ್ಕೆಫೆ ತೊಗೊಳ್ಳಿ, ಯಾವುದು ಬೇಕಾದರೂ ತೊಗೊಳ್ಳಿ, ಎರಡರಿಂದ ಮೂರು ಗ್ರಾಮ್. ಬಟ್ ಮೇಕ್ ಶ್ಯೂರ್ ಒಂದ ವರ್ಕೌಟ್ ಮುಂಚೆ ತಗೊಳ್ತೀರಾ ಇಲ್ಲ ಮೀಲ್ ನಡುವಲ್ಲಿ. ಪ್ರಿಕಾಷನ್ ಏನು ಅಂದರೆ ಎರಡರಿಂದ ಮೂರಕ್ಕಿಂತ ಜಾಸ್ತಿ ಸತಿ ತೊಗೊಳಕ್ಕೆ ಹೋಗಬೇಡಿ ಆ್ಯಂಡ್ ಮಲ್ಗೋ ನಾಲ್ಕು ಗಂಟೆ ಮುಂಚೆ ತಗೊಳ್ಬೇಡಿ. ಎರಡನೇದು ಬಂದ್ಬಿಟ್ಟು ಗ್ರೀನ್ ಟೀ. ಈಗ ಗ್ರೀನ್ ಟೀ ಹೇಗೆ ಕುಡಿಯೋದು ಅದು ತುಂಬ ಇಂಪಾರ್ಟೆಂಟ್. ಗ್ರೀನ್ ಟೀ ಕುಡಿಯೋದ್ರಿಂದ ಬೊಜ್ಜು ಡೈರೆಕ್ಟ್ಲಿ ಕರಗತ್ತಾ? ಇಲ್ಲ ಸ್ನೇಹಿತರೆ, ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಆ್ಯಂಟಿ ಆಕ್ಸಿಡೆಂಟ್ಸ್ ಏನು ಮಾಡುತ್ತೆ ಗೊತ್ತಾ? ನಿಮ್ಮ ಓವರಾಲ್ ಹೆಲ್ತ್ನ ಚೆನ್ನಾಗಿಡತ್ತೆ, ನಿಮ್ಮ ಸ್ಕಿನ್ನ ಚೆನ್ನಾಗಿಡತ್ತೆ, ನಿಮ್ಮ ಡೈಜೆಷನ್ ಚೆನ್ನಾಗಿಡತ್ತೆ, ಹೆಲ್ಪ್ ಆಗುತ್ತೆ, ಏನು ಇಶ್ಯೂ ಬರಲ್ಲ ಒಂದು. ಎರಡನೇದು, ಇದರಲ್ಲೂ ಝೀರೋ ಕ್ಯಾಲೋರೀಸ್ ಇರೋದು. ಎರಡು ಮೀಲ್ನ ನಡುವಲ್ಲಿ ನೀವು ಕುಡಿಬೋದು, ಹೊಟ್ಟೆನೂ ತುಂಬತ್ತೆ, ಏನೋ ಕುಡ್ದೀವಂತನೂ ಅನ್ಸುತ್ತೆ, ಟೇಸ್ಟು ಪರವಾಗಿಲ್ಲ, ಇಷ್ಟ ಆಗುತ್ತೆ. ನನಗೆ ಬ್ಲ್ಯಾಕ್ ಕಾಫಿ ಪ್ರಿಫರೆನ್ಸ್ ನಂದು ಗ್ರೀನ್ ಟೀಗಿಂತ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ವಿಷಯ ನೀವೇನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಬ್ಲ್ಯಾಕ್ ಕಾಫಿ ಇರಲಿ ಗ್ರೀನ್ ಟೀ ಇರಲಿ, ಮಾಡೋಕ್ಕೆ ಎರಡು ನಿಮಿಷ, ಸರಿ ತಾನೆ? ಥರ್ಡ್ ಥಿಂಗ್ ಬಂದುಬಿಟ್ಟು weight ಲಾಸ್ಗೆ ಹೆಲ್ಪ್ ಆಗುವ ಅಂತ ಹೇಳುವಾಗ, ಈಗ ನೀವು ನನಗೆ ತುಂಬ ಜನ ಬೈಬೋದು, ಬಟ್ ನಾನು ಸತ್ಯ ವಿಷಯ ಹೇಳ್ತೀನಿ. ಸ್ವೀಟ್ ಕ್ರೇವಿಂಗ್ ನಿಮಗೆ ಆಗ್ತಾ ಇರುತ್ತೆ. ಸ್ವೀಟ್ ಕ್ರೇವಿಂಗ್ ಆಗ್ತಾ ಇದ್ದಾಗ ಝೀರೋ ಕ್ಯಾಲೋರಿ ಡ್ರಿಂಕ್ ಬರುತ್ತೆ. ಈಗ ಡಯಟ್ ಕೋಕ್ ಇರ್ಬೋದು, ಈಗ ಡಯಟ್ ಸ್ಪ್ರೈಟ್ ಅಂತ ಬರ್ತಿದೆ, ಡಯಟ್ ಪೆಪ್ಸಿ ಬರ್ತಿದೆ. ನಾವು ಇದು ಯಾವ ಥರ ಹೆಲ್ಪ್ ಮಾಡುತ್ತೆ weight ಲಾಸ್ಗೆ? ಮೈಂಡ್ ಗೇಮಲ್ಲಿ ಹೆಲ್ಪ್ ಮಾಡುತ್ತೆ. ಈಗ ನೀವು weight loss ಮಾಡುವಾಗ ಸಡನ್ಲಿ ನಿಮಗೆ ಸ್ವೀಟ್ ಕ್ರೇವಿಂಗ್ ಆಗ್ತಿದೆ. ಸ್ವೀಟ್ ಕ್ರೇವಿಂಗ್ ಅಂತ ಹೇಳುವಾಗ ನೀವೇನು ಮಾಡ್ತೀರಾ? ಸ್ವೀಟ್ಸು ಜಂಕ್ ತಿನ್ನಕ್ಕೆ ಹೋಗ್ತೀರಾ. ಅದೇ ಝೀರೋ ಕ್ಯಾಲೋರಿ ರಿಪ್ಲೇಸ್ಮೆಂಟ್ ಇದ್ದರೆ weight loss ಕನ್ಸಿಡರ್ ಮಾಡುವಾಗ ಬೆಟರ್ ತಾನೇ? ಹೌದು, ಹೆಲ್ತ್ ವೈಸ್ ಮಾಡುವಾಗ ಆಸ್ಪರ್ಟೇಮ್ ಅದರಲ್ಲಿ ಇರುತ್ತೆ. ನೀವು ದಿನದಲ್ಲಿ ನಾಲ್ಕು ಹೋದರೆ ಔಟು ಪ್ರಾಬ್ಲಮ್. ಅದೇ ನೀವು ವಾರದಲ್ಲಿ ಎರಡು ಮೂರು ಟಿನ್ ಕುಡಿದ್ರೆ ನೋ ಪ್ರಾಬ್ಲಮ್. ಯಾಕಂದರೆ at the end of the day ನಿಮ್ಮ ಮೈಂಡ್ ಜೊತೆ ನೀವು ಆಟ ಆಡ್ತಿದ್ದೀರಾ weight loss ಮಾಡೋವಾಗ. ಸೊ ನಿಮಗೆ ಶುಗರ್ ಕ್ರೇವಿಂಗು ಸ್ಯಾಟಿಸ್ಫೈ ಆಯಿತು, ಝೀರೋ ಕ್ಯಾಲೋರೀಸ್ ಆಯಿತು, ಎರಡು ಮೀಲ್ನ ನಡುವಲ್ಲಿ ಏನೋ ಕುಡ್ದೆ ಅಂತ ಸಹ ಫೀಲ್ ಆಯಿತು, ಅರ್ಥ ಆಯ್ತಾ? ಸೊ ಈ ಮೂರು ಇಂಗ್ರೀಡಿಯೆಂಟ್ನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಈಗ ನೀವು ಕೇಳ್ತೀರಾ, ನೀವು ಈ ಐಟಮ್ ಅಂತ ಹೇಳಿದ್ರೆ ಹೇಗೆ ಆ್ಯಡ್ ಮಾಡ್ಕೊಳ್ಳೋದು, ಆ್ಯಡ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲೂ ಸ್ಯಾಂಪಲ್ ಡಯಟ್ ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಸ್ನೇಹಿತರೆ, ಹೋಪ್ಫುಲಿ ನಿಮ್ಗೆ ಅರ್ಥ ಆಯಿತು. ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. Until then, take care.